ಆತ್ಮೀಯ ಸ್ನೇಹಿತರೇ ಮತ್ತು ಪರಿಸರ ಪ್ರೇಮಿಗಳೇ, ನಾವಿಂದು ಕರಿಬೇವಿನ ಸಸಿಯನ್ನು ನಾಟಿ ಮಾಡೋಣ. ಅಂದ್ರೆ ಹಚ್ಚುವ ವಿಧಾನವನ್ನು ತೋರಿಸ್ತೀನಿ, ಬನ್ನಿ. ಪ್ರತಿಯೊಬ್ಬರೂ ಗಿಡವನ್ನು ಬೆಳೆಸಬೇಕು, ಗಿಡವನ್ನು ಉಳಿಸಬೇಕು, ಅದರ ಮೂಲಕ ಪರಿಸರ ಜಾಗೃತಿಯನ್ನು ಉಂಟು ಮಾಡಬೇಕು. ಪರಿಸರವನ್ನು ಬೆಳೆಸುವುದರಿಂದ ನಮಗೆ ವರಮಾನವೂ ಆಗುತ್ತದೆ, ಆದಾಯದ ವರಮಾನ ಮತ್ತು ಶುದ್ಧವಾದ ವಾತಾವರಣ, ಮಳೆ, ಆಮ್ಲಜನಕ ದೊರೆಯುತ್ತದೆ. ನಿಮ್ಮ ಹೊಲದಲ್ಲಿ ಅಥವಾ ಸರ್ಕಾರಿ ಜಾಗದಲ್ಲಿ, ಶಾಲಾ ಕಾಲೇಜಿನ ಮುಂದೆ ಈ ರೀತಿ ಪರಿಸರವನ್ನು ನೆಡುವುದರಿಂದ, ಸಸಿಯನ್ನು ನೆಡುವುದರಿಂದ ಮುಂದಿನ ದಿನಗಳಲ್ಲಿ ಅವು ನಿಮಗೆ ಫಸಲನ್ನು ನೀಡುತ್ತವೆ. ಈ ರೀತಿ ಗಿಡಗಳನ್ನು ಹಚ್ಚಬೇಕು. ಇಷ್ಟೇ, ಗಿಡ ಹಚ್ಚುವುದು ಸುಲಭ ಮತ್ತು ಸರಳ. ತದನಂತರ ನೀರನ್ನು ಬಿಟ್ಟರೆ, ನೀರನ್ನು ಹಾಯಿಸಿದರೆ ಮುಗಿಯಿತು. ಬನ್ನಿ, ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಎಲ್ಲ ಯುವಕರು, ಯುವತಿಯರು, ಪರಿಸರ ಪ್ರೇಮಿಗಳು ಪರಿಸರವನ್ನು ಉಳಿಸಿ ಪರಿಸರವನ್ನು ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ. ಆತ್ಮೀಯ ಪರಿಸರ ಪ್ರೇಮಿ VIRUPAKSHAPPA PALLED, Ginigera.